ಯೇಸು ಪ್ರತಿಯೊಂದು ರೀತಿಯ ಪ್ರಲೋಭನೆ, ನಿರಾಶೆ, ದ್ರೋಹ, ಏಕಾಂತ, ನೋವು, ಅನ್ಯಾಯ ಮತ್ತು ನಮ್ಮ ಹೃದಯಗಳು ಇಂದು ಅನುಭವಿಸುವ ವೇದನೆಗಳನ್ನು ಅನುಭವಿಸಿದರು. ಅವರು ಇವೆಲ್ಲವನ್ನೂ ದೇವರಾಗಿಯೂ ಅಲ್ಲ, ದೇವದೂತರಾಗಿಯೂ ಅಲ್ಲ, ನಮ್ಮಂತೆಯೇ ಮಾನವನಾಗಿ ಸ್ವೀಕರಿಸಿದರು.
ದೈನಂದಿನ ಧ್ಯಾನ. ಅವ್ರು ತಾನೇ ಬಾಧೆ ಅನುಭವಿಸಿ ಪ್ರಲೋಭಿತರಾಗಿದ್ದರಿಂದ ಪ್ರಲೋಭಿತರಾಗುವವರಿಗೆ ಸಹಾಯ ಮಾಡಲು ಸಮರ್ಥರಾಗಿದ್ದಾರೆ. ಹೆಬ್ರುಗಳು ಎರಡು ಅಧ್ಯಾಯ ಹದಿನೆಂಟು ವಚನ. ಇಲ್ಲಿ ದೇವರ ವಾಕ್ಯವು ಯೇಸು ಕ್ರಿಸ್ತನನ್ನು ಮಹಾಮಹಾಯಾಜಕರಾಗಿ ಘೋಷಿಸುತ್ತದೆ. ಅವರು ನಮ್ಮಂತೆಯೇ ಪ್ರತಿಯೊಂದು ರೀತಿಯ ಪ್ರಲೋಭನೆಗಳನ್ನು ಅನುಭವಿಸಿದವರು ಎಂದು ಈ ವಾಕ್ಯವು ಪರಿಚಯಿಸುತ್ತದೆ. ಆದ್ದರಿಂದ ನಾವು ಎದುರಿಸುವ ಪರೀಕ್ಷೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡಬೇಕೆಂದು ಅವರಿಗೆ ಗೊತ್ತಿದೆ. ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಅವರು ನಮ್ಮಂತೆಯೇ ಎಲ್ಲಾ ವಿಷಯಗಳಲ್ಲಿ ಪ್ರಲೋಭಿತರಾದರೂ ಅವರು ನಿಜವಾದ ಮಹಾಯಾಜಕರಾಗಿದ್ದು ಪಾಪವಿಲ್ಲದೆ ಉಳಿದಿದ್ದರು. ಯೇಸು ಪ್ರತಿಯೊಂದು ರೀತಿಯ ಪ್ರಲೋಭನೆ, ನಿರಾಶೆ, ದ್ರೋಹ, ಏಕಾಂತ, ನೋವು, ಅನ್ಯಾಯ ಮತ್ತು ನಮ್ಮ ಹೃದಯಗಳು ಇಂದು ಅನುಭವಿಸುವ ವೇದನೆಗಳನ್ನು ಅನುಭವಿಸಿದರು. ಅವರು ಈ ಎಲ್ಲವನ್ನೂ ದೇವರಾಗಿಯೂ ಅಲ್ಲ, ದೇವದೂತರಾಗಿಯೂ ಅಲ್ಲ, ನಮ್ಮಂತೆಯೇ ಮಾನವನಾಗಿ ಸ್ವೀಕರಿಸಿದರು. ಅವರು ಪ್ರಲೋಭನೆಗಳನ್ನ ಕೇವಲ ಸಹಿಸಿಕೊಂಡಷ್ಟೇ ಅಲ್ಲ, ಅವುಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಜಯಿಸಿ ವಿಜೇತರಾಗಿ ಹೊರಬಂದರು. ನೀವು ನನ್ನಲ್ಲಿ ಶಾಂತಿಯನ್ನು ಹೊಂದಬೇಕೆಂದು ನಾನು ಈ ಮಾತುಗಳನ್ನು ನಿಮಗೆ ಹೇಳಿದ್ದೇನೆ. ಈ ಲೋಕದಲ್ಲಿ ನಿಮಗೆ ಸಂಕಟಗಳು ಇರ್ತವೆ, ಆದರೆ ಧೈರ್ಯವಿರಲಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಯೋಹಾನ ಹದಿನಾರು ಮೂರು ಮೂರು. ನಮ್ಮ ಜೀವನದಲ್ಲಿ ನಾವು ಪರೀಕ್ಷೆಗಳನ್ನು ಎದುರಿಸುವಾಗ ನಮ್ಮ ಮನಸ್ಸಿನಲ್ಲಿ ಉದಯವಾಗುವ ಪ್ರಶ್ನೆ ಎಂದರೆ, ನನ್ನನ್ನು ಯಾರು ಅರ್ಥ ಮಾಡಿಕೊಳ್ಳುತ್ತಾರೆ? ನನ್ನ ಪರಿಸ್ಥಿತಿಗಳನ್ನು ನಿಜವಾಗಿ ಯಾರು ತಿಳಿದುಕೊಂಡಿದ್ದಾರೆ? ಆದರೆ ದೇವರ ವಚನವು ಸ್ಪಷ್ಟವಾಗಿ ನಮಗೆ ಭರವಸೆ ನೀಡುತ್ತದೆ, ನೀವು ಅರ್ಥ ಮಾಡಿಕೊಳ್ಳುವುದಕ್ಕಿಂತ ದೇವರು ನಿಮ್ಮ ಪರೀಕ್ಷೆಗಳನ್ನು ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ನಮ್ಮ ಪ್ರಲೋಭನೆಗಳಲ್ಲಿ ನಮಗೆ ಸಹಾಯ ಮಾಡಲು ಶಕ್ತಿಶಾಲಿಯಾಗಿದ್ದಾರೆ. ಹೌದು, ನಮ್ಮ ಕರ್ತನು ನಮ್ಮ ಪರೀಕ್ಷೆಗಳ ಸಮಯದಲ್ಲಿ ನಮಗೆ ಸಹಾಯ ಮಾಡಲು ಪರಾಕ್ರಮಶಾಲಿಯಾಗಿದ್ದಾರೆ. ನಾವು ಪ್ರತಿಯೊಂದು ಕ್ಷಣದಲ್ಲಿಯೂ ಪ್ರಲೋಭನೆಗಳನ್ನು ಎದುರಿಸುವಾಗ ಅವರು ತಮ್ಮ ಕರುಣೆ ಮತ್ತು ಕೃಪೆಯನ್ನು ನಮಗೆ ನೀಡುತ್ತಾರೆ. ಏಕೆಂದರೆ ನಮ್ಮ ದುರ್ಬಲತೆಗಳನ್ನು ಅನುಭವಿಸದ ಮಹಾಯಾಜಕನನ್ನು ನಾವು ಹೊಂದಿಲ್ಲ. ಅವರು ನಮ್ಮಂತೆ ಎಲ್ಲಾ ವಿಷಯಗಳಲ್ಲಿ ಪ್ರಲೋಭಿತರಾದರೂ ಪಾಪವಿಲ್ಲದೆ ಇದ್ದರು. ಆದುದರಿಂದ ನಾವು ಧೈರ್ಯದಿಂದ ಕೃಪಾಸಿಂಹಾಸನದ ಬಳಿಗೆ ಹೋಗೋಣ, ನಾವು ಕರುಣೆಯನ್ನು ಪಡೆಯಲು ಮತ್ತು ಅಗತ್ಯದ ಸಮಯದಲ್ಲಿ ಸಹಾಯವಾಗುವ ಕೃಪೆಯನ್ನು ಕಂಡುಹಿಡಿಯಲು. ಹೆಬ್ರುಗಳು ನಾಲ್ಕು ಅಧ್ಯಾಯ ಹದಿನೈದರಿಂದ ಹದಿನಾರು. ನಾವು ಹಿಂದೆ ಮಾಡಿದ ಪಾಪಗಳಿಗೂ ಅವನಿಗೆ ಅಸಂತೋಷ ತಂದ ಕಾರ್ಯಗಳಿಗೂ ಅವಂತಾನೇ ಶಿಕ್ಷೆಯನ್ನು ಸ್ವೀಕರಿಸಿದು ಅವನ ಕರುಣೆಯೇ ಆಗಿದೆ. ಇದರಿಂದ ನಮ್ಮ ಮೇಲೆ ಯಾವುದೇ ಶಿಕ್ಷೆ ಬರುವುದನ್ನು ತಪ್ಪಿಸಿ ನಮ್ಮನ್ನು ಉದ್ಧರಿಸಿದನು. ಕರುಣೆ ಎಂದರೆ ದೇವರ ಪ್ರೀತಿ, ಅದು ಹಿಂದಿನ ತಪ್ಪುಗಳನ್ನು ಕ್ಷಮಿಸುತ್ತದೆ. ಅದೇ ಸಮಯದಲ್ಲಿ ನಾವೀಗ ಎದುರಿಸುತ್ತಿರುವ ಎಲ್ಲಾ ಪರೀಕ್ಷೆಗಳು, ಹೋರಾಟಗಳು, ದುರ್ಬಲತೆಗಳು, ನಿರಾಶೆ, ಅಶ್ರುಗಳು ಮತ್ತು ಒತ್ತಡಗಳಲ್ಲಿ ನಮಗೆ ಸಹಾಯ ಮಾಡುವುದು ಅವನ ಕೃಪೆಯೇ. ಕೃಪೆ ನಮ್ಮ ಪ್ರಸ್ತುತ ಪರೀಕ್ಷೆಗಳಲ್ಲಿ ನಮಗೆ ಸಹಾಯ ಮಾಡ್ತದೆ, ಅವುಗಳನ್ನು ಜಯಿಸಲು ಮತ್ತು ವಿಜೇತರಾಗಿ ಹೊರಬರುವ ಶಕ್ತಿಯನ್ನು ನೀಡುತ್ತದೆ. ನೀವು ನಿಮ್ಮ ಪರೀಕ್ಷೆಗಳನ್ನ ಒಬ್ಬರೇ ಎದುರಿಸ್ತಿಲ್ಲ, ನಿಮಗೆ ಸಹಾಯ ಮಾಡುವ ಮಹಾ ಮಹಾಯಾಜಕನು ನಿಮ್ಮ ಜೊತೆಯಲ್ಲಿದ್ದಾನೆ. ಆ ಎಲ್ಲ ಕೃಪೆಯ ದೇವರು ಕ್ರಿಸ್ತ ಯೇಸುವಿನ ಮೂಲಕ ನಮ್ಮನ್ನು ತನ್ನ ಶಾಶ್ವತ ಮಹಿಮೆಗೆ ಕರೆಯಿದವನು, ನೀವು ಸ್ವಲ್ಪ ಕಾಲ ಬಾಧೆ ಅನುಭವಿಸಿದ ನಂತರ ನಿಮ್ಮನ್ನು ಪರಿಪೂರ್ಣಗೊಳಿಸಿ, ಸ್ಥಿರಪಡಿಸಿ, ಬಲಪಡಿಸಿ, ಸ್ಥಾಪಿಸಲಿ. ಒಂದು ಪೇತ್ರ ಐದು ದಶ. ಪ್ರಭು ಯೇಸು ಕ್ರಿಸ್ತನ ಕೃಪೆ ತಂದೆಯ ಪ್ರೀತಿ ಮತ್ತು ಪರಿಶುದ್ಧ ಆತ್ಮನ ಸಂಗಡಿಕೆ ನಿಮ್ಮೊಡನೆ ಇರಲಿ. ಆಮೇನ್.